ಅಲ್ಲಿ ತಾವು ಯಾರ ಪರವಾಗಿ ನಿಲ್ಲಬಹುದು, ಯಾರಿಗೆ ಕೊಟ್ರೆ ಒಳ್ಳೇದಾಗುತ್ತೆ ಅಂತ
ನೋಡ್ರಿ, ನಾನು ಹೇಳೋದ್ರಿಂದ ನಾನು ಒಬ್ಬ ಅಪೇಕ್ಷಿತ,
ನೀವು ಹ್ಮ್.
ನಾನು ಒಬ್ಬ ಅಪೇಕ್ಷಿತ.
ನೀವು ಮಿನಿಸ್ಟರ್ಶಿಪ್ ಬೇಕು
ನಮ್ ನಮಗೆ ಮೈಕ್ರೋ ಕಮ್ಯುನಿಟಿ ಇರ್ತೈತಿ ನಮ್ಮದು ಅಂತೂ ಎಸ್ ಸಿ ಒಳಗೆ ನಮಗೂ ಮಿನಿಸ್ಟರ್ಶಿಪ್ ಬೇಕು. ನಾವ್ಯಾಕೆ ಮಂದಿ ಹೆಸರು ಹೇಳೋದು
ಅಂದ್ರೆ ಸೀನಿಯರಿಟಿ ಆಧಾರದ ಮೇಲೆ, ಸೀನಿಯರಿಟಿ ಒಂದು ಇದನ್ನ ಇಟ್ಕೊಂಡ್ರೆ
ಸರ್? ಯಾರ ಪರವಾಗಿ ಅನ್ನಂಗಿಲ್ಲ. ನಾವು ಹೇಳಿದ್ರೆ ನಿಮಗೆ ರಿಯಲಿ ಹೇಳ್ತೀನಿ ನಾನು, ನಾವು ಹೇಳಿದ್ರೆ ಏನು ಮಿನಿಸ್ಟರ್ಶಿಪ್ ಕೊಡಂಗಿಲ್ಲ. ಇದು ವಾಸ್ತವಿಕತೆ ಐತಿ. ಮಿನಿಸ್ಟರ್ಶಿಪ್ ಕೊಡೋರು ಮ್ಯಾಗಿನಿಂದ ಬರಬೇಕು, ಹೈಕಮಾಂಡ್.
ಹೈಕಮಾಂಡ್ ಮನವರಿಕೆ ಯಾರು ಮಾಡ್ತಾರೆ?
ಸರ್? ಅವರೆಲ್ಲ ತಾನೇ ಮಾಡಿರ್ತಾರೆ, ಎಲ್ಲ ತಕೊಂಡಿರ್ತಾರೆ ನಮ್ಮ ಕಡೆದು.
ಅಲ್ಲ ಅಲ್ಲ, ಹೈಕಮಾಂಡ್ಗೆ ನೋಡಿ, ಈಗ ಮಗು ಹತ್ರೆ ಅಲ್ಲ, ಒಂದ್ ಸೆಕೆಂಡ್ ಹೇಳ್ಬಿಟ್ಟು, ಮಗು ಹತ್ರೆ ತಾಯಿ ಹಾಲು ಕುಡಿಸ್ತಾಳೆ, ಇಲ್ಲಾಂದ್ರೆ ಹಾಲು ಕುಡಿಸೋದಿಲ್ಲ.
ಹೈಕಮಾಂಡ್ ಏನು ಹೇಳ್ತೈತಿ? ಹೌದು ಹೌದು ಹೌದು, ಕರೆಕ್ಟ್ ಐತಿ, ತಾವು ಹೇಳೋದು ಕರೆಕ್ಟ್ ಐತ್ರಿ. ನಾವೆಲ್ಲಿಲ್ಲ ಅಂದೀವಿ
ಹಾಗೆ ನೀವು ನೀವು ಧ್ವನಿ ಒಂದು ನನಗೆ ಬೇಕಂತಕ್ಕಂಥದ್ದು ಇನ್ನುವರೆಗೂ ನೀವು ಬೇಡಿಕೆ ಇಟ್ಟಿಲ್ಲ, ಇವತ್ತು ಪ್ರಥಮ ಬಾರಿಗೆ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಬೇಡಿಕೆ ಇಟ್ಟವರು ಬಿಟ್ಟು ಯಾ?
ಅಂದ್ರೆ ನಮ್ಮಲ್ಲೇ ಯಾಕೆ ಸಮಸ್ಯೆ ಆತ್ತೀವು? ಇವು ಯಾಕೆ ಸಮಸ್ಯೆ ಮಾಡ್ತೀರಿ? ನಾಡಗೌಡರು ಕೊಟ್ಟಿದ್ರೆ ಇವ್ರಿಗೆ ಸಿಟ್ಟ, ಯಶವಂತರಾಯಗೌಡ್ರು ಅವ್ರು ಸಿಟ್ಟ, ಮೊದಲಿದ್ದವರಂತೂ ಭಯಂಕರ ಸಿಟ್ಟ, ನನಗೆ ತೆಗಿಯತ್ತಾರೇನತ್ತಾರ.
ಏ, ಅಂದ್ರೆ
ಅದ್ರಾಗ ನಾನೇನು ನಾವ್ಯಾಕೆ ಅದ್ರದ್ದು ತಲೆ ಕೆಡಿಸ್ಕೊಳ್ಳೋಣ್ರಿ?
ಅಂದ್ರೆ ಈಗ ಅಂದ್ರೆ ಅಂದ್ರೆ ಐತಿ ಈಗ ಅದ್ರ ಕುರಿತಾಗಿ ಯಾರಿಗೆ ಯಶವಂತರಾಯ್ ಗೌಡ್ರು ಬಹಳ ಒಂದು ಬಲವತ್ತವಾಗಿ ಹೇಳ್ತಾ ಇದ್ದಾರೆ.
ಅದು ಪ್ರಶ್ನೆನೇ ನಮ್ ಸರಿ ಅನ್ಸಂಗಿಲ್ಲ. ಅದು ನಿಮ್ಮದು ನನಗೆ ಬೇಕು. I M A S C micro community ನನಗೇ ಬೇಕು.
ನಿಮ್ಗೆ ಬೇಕು.